ಏಕೆ ರಕ್ತದಾನ ಶಿಬಿರ ನಡೆಸ್ತಾರೆ?
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಚಂದ್ರಕಾಂತ್ ಎಸ್ ಕಾದ್ರೋಳ್ಳಿ ಅವರ ಒಂದು ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಒಂದು ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿ ಒಂದು ಇಬ್ಬರು ಒಂದು ಡಿಸೈಡ್ ಮಾಡಿ, ಬೇಡ ಸುಮ್ಮನೆ ಇನ್ನೊಂದು ಇನ್ನೊಂದು ಕಾರ್ಯಕ್ರಮ ಮಾಡಿ ದುಂಡು ವೆಚ್ಚ ಆಗುತ್ತದೆ, ಸಾರ್ವಜನಿಕರಿಗೆ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಅವ್ರು ರಕ್ತ ಶಿಬಿರವನ್ನು ಹಮ್ಮಿಕೊಂಡರೆ ಸಾರ್ವಜನಿಕರಿಗೆ ಹಾಗೂ ಬಡವರ ಬಗ್ಗರಿಗೆ ಒಳ್ಳೆಯದಾಗುತ್ತೆ ಅಂತ ಕೇಳ್ಕೊಂಡು ಹೇಳ್ತಾರೆ ರಾಜ್ಯಾಧ್ಯಕ್ಷರು. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಎಷ್ಟು ಜನ ಡೊನೇಟ್ ಮಾಡಿದ್ದಾರೆ ಇವಾಗ?
ಸರ್, ಈಗಾಗಲೇ ಎಲ್ಲ ಒಂದು 15 ಜನ ಡೊನೇಷನ್ ಮಾಡಿದ್ದಾರೆ ಸರ್.
ಹೌದಾ? ಈ ಜನಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಾ? ಈ ರಕ್ತದಾನ ಶಿಬಿರ ಎಷ್ಟು ಅವಶ್ಯಕತೆ ಇದೆ ಅನ್ನೋದು?
ಸರ್, ರಕ್ತದಾನ ಶಿಬಿರ ತುಂಬ ಬಡವರಿಗೆ ಅವಶ್ಯಕತೆ ಇದೆ. ಹಾಗೂ ರಕ್ತವನ್ನು ಕೊಟ್ಟರೆ ಮತ್ತೆ ರಕ್ತ ಉತ್ಪತ್ತಿ ಆಗ್ತೈತೆ ಅಂತಂದು ನಮ್ಮ ಸ್ನೇಹಿತರಾದಂಥ ಮಣ್ಣರ ದೇವೇಂದ್ರಣ್ಣರ ಸ್ವಲ್ಪ ಸಾರ್ವಜನಿಕರಿಗೆ ಭಾಳ ಮನವಿ ಮಾಡಿದ್ದಾರೆ. ಹಾಗಾಗಿ ಹೆಚ್ಚಿನ ರೀತಿಯಾಗಿ ರಕ್ತ ಕೊಟ್ಟರೆ ಒಳ್ಳೆಯದಾಗುತ್ತೆ.
ನನ್ನ ಹೆಸರು ಎಚ್ ದೇವೇಂದ್ರಪ್ಪ ಅಂತ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಹಾಗೂ ದಲಿತ ಸಂಘದ ಕಾರ್ಯ ಅಧ್ಯಕ್ಷನಾಗಿದ್ದೇನೆ. ನಾವು ಯಾಕೆ ಬ್ಲಡ್ ಡೊನೇಟ್ ಮಾಡ್ತೀವಿ ಅಂತಂದು ನಾವು ಎಲ್ಲಿ ಪ್ರಚಾರ ಮಾಡಿಲ್ಲ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಚಂದ್ರಕಾಂತ್ ಅವರ ಹುಟ್ಟಿದ ದಿನ. ಪ್ರತಿಯೊಂದು ಕೆಲವೊಂದು ಸಂಘಗಳು, ಅದು ಹೇಳೋದು ಬೇಡ, ಬೇರೆ ಬೇರೆ ಪ್ರೋಗ್ರಾಮ್ಗಳು ಮಾಡ್ತಾರೆ, ಯಾವುದೇ ಒಂದಿರ್ಬೋದು, ಅದು ಯಾವುದೋ ಬಡವರಿಗೆ ಅಥವಾ ಸಾರ್ವಜನಿಕರಾಗಲಿ ಒಳ್ಳೇದಾಗಲ್ಲ. ಈ ರಕ್ತದಾನ ಶಿಬಿರ ಅಂದರೆ ಪಾಪ ಕೆಲವ್ರಿಗೆ ಪ್ಲೇಟ್ಲೆಟ್ಸ್ ಕಮ್ಮಿ ಆಗಿರುತ್ತೆ, ಕೆಲವ್ರು ಬ್ಲಡ್ ಇರೋದಲ್ಲ. ಅವ್ರಿಗೆ ನಾವು ಒಂದು ಏನೋ ಒಂದು ಎಷ್ಟಾಗುತ್ತೆ ಅಷ್ಟು ನಾವೆಲ್ಲ ಬ್ಲಡ್ ದಾನ ಮಾಡಿದರೆ ಮತ್ತೆ ಅದು ರಕ್ತ ಹೇಗೆ ಉತ್ಪಾದನೆ ಮಾಡ್ಕೋಬೇಕಂತಂದು ಡಾಕ್ಟರ್ ಸಜೆಷನ್ ತಗೋಬೇಕು, ಇಲ್ಲಾಂದ್ರೆ ಯಾರತ್ರ ಗೊತ್ತಿದ್ದಾರ ಮಾಹಿತಿ ತಗೋಬೇಕು. ಜಿಮ್ ಕೋಚ್ ಆಗಲಿ ಯಾರಾಗಿರಲಿ, ಯಾವಾಗಲೂ ಒಂದು 10 ಒಣ ದ್ರಾಕ್ಷಿಯನ್ನು ರಾತ್ರಿ ನೆನೆ ಇಟ್ಕೊಂಡು ಡೈಲಿ ಬೆಳಗ್ಗೆ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ಆಮೇಲೆ ಬ್ಲಡ್ ದಾನ ಮಾಡಿದರೆ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗೋದು ಸಮಸ್ಯೆ ತಪ್ಪುತ್ತೆ. ದಯಮಾಡಿ ಪ್ರತಿಯೊಬ್ಬರು ಬ್ಲಡ್ ಡೊನೇಟ್ ಮಾಡ್ಬೇಕಂತಂದು ಕೇಳ್ಕೊಂಡು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಬರ್ತಡೇಗೋಸ್ಕರ ನಾವು ಬ್ಲಡ್ ಡೊನೇಟ್ ಮಾಡ್ತೇವೆ. 4 ಜನ ಜೀವ ಉಳಿಸೋದು ಕೆಲಸ ಮಾಡಿದ್ದೇವೆ. ಅವರಿಗೆ ತುಂಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ.
ಐರನ್ ಲೋಡ್ ಕೂಡ ಸ್ಟೇಬಲ್ ಆಗಿ, ಅಂದರೆ ಕಂಟ್ರೋಲ್ಡ್ ಲೆವೆಲಲ್ಲಿ ಇರುತ್ತೆ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಮಾನಸಿಕವಾಗಿ, ಸೈಕಾಲಜಿಕಲಿ ಒಂದು ಅವರಲ್ಲೇ ಒಂದು ಪುನಶ್ಚೇತನ, ಒಂದು ಒಳ್ಳೆ ರಿಫ್ರೆಶ್ಮೆಂಟ್ ಇರುತ್ತೆ. ಸೊ ಒಂದು ಅವರಿಗೂ ಒಂದು ಒಳ್ಳೆ ಕೆಲಸ ಮಾಡಿದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಭಾಳಷ್ಟು ಹೆಲ್ತ್ ಬೆನಿಫಿಟ್ಸೇ ಇದೆ ಹೊರತು ಏನೂ ತೊಂದರೆ ಆಗಲ್ಲ. ಯಾವುದೇ ರೀತಿ ಅವರಿಗೆ ಡೊನೇಟ್ ಮಾಡಿರೋರಿಗೆ ಒಂದು ವಾರದಿಂದ 2 ವಾರದಲ್ಲಿ ಆ ಲಿಕ್ವಿಡ್ ಪ್ಲಾಸ್ಮಾ ಅಂತ ಏನಿದೆ ಅದೆಲ್ಲ ರಿಕವರ್ ಆಗುತ್ತೆ. ಒಂದು ಮಂತ್ ಒಳಗೆ ಬ್ಲಡ್ ಸೆಲ್ಸ್ ಏನೇನು ಡೊನೇಟ್ ಮಾಡಿರ್ತಾರೋ ಅದೆಲ್ಲ 1ರಿಂದ 2 ತಿಂಗಳೊಳಗೆ ಮತ್ತೆ ರಿಕವರ್ ಆಗುತ್ತೆ.
ಸೊ ಯಾವುದೇ ರೀತಿಯ ತೊಂದರೆ ಇಲ್ಲ.
ಒಟ್ಟಿಗೆ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಆಯುಷ್ ವೃದ್ಧಿ ಆಗುತ್ತೆ ಅಂದರೆ ತಪ್ಪಾಗಲಾರ್ದು ಅಂತ ಹೇಳಿ.
ಹಾಂ ಹಾಂ ಸರ್, ಆ ಥರ ಏನು ಬೇರೆಯವ್ರು ಹೇಳೋ ಥರ ಏನು ತೊಂದರೆ ಇಲ್ಲ. ಇನ್ನೂ ಹೆಲ್ತ್ ಇನ್ನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ ಹೊರತು ನೆಗೆಟಿವ್.
ಒಂದು ಜೀವ ಉಳಿಸಿದ ಒಂದು ಪುಣ್ಯನೂ ಸಹ.
ಒಬ್ಬರು ಡೊನೇಟ್ ಮಾಡಿದ್ರೆ ಮಿನಿಮಮ್ 3 ಅಥವಾ 4 ಜನಕ್ಕೆ ಜೀವ ಉಳಿಸಿದಾಗ. ಯಾಕಂದ್ರೆ ಒಂದು ನಾವು ಹೋಲ್ ಬ್ಲಡ್ ಅಂತ ಡೊನೇಟ್ ಮಾಡ್ತಾರೆ, ಅದು ರಕ್ತನಿಧಿಗೆ ಹೋದಾಗ, ಬ್ಲಡ್ ಬ್ಯಾಂಕಿಗೆ ಹೋಗೋದಾಗ ಅದನ್ನ ಮತ್ತೆ ಪರಿಷ್ಕರಣೆ ಮಾಡಿಬಿಟ್ಟು ಆ 3ರಿಂದ 4 ಕಂಪೋನೆಂಟ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಪ್ಲಾಸ್ಮಾ ಅಂತೇಳಿ, ಹೋಲ್ ಬ್ಲಡ್, ಪ್ಲೆಟಿಲೆಟ್ಸು, ಆಮೇಲೆ ಫ್ರೆಶ್ ಫ್ರೋಸನ್ ಪ್ಲಾಸ್ಮಾ, ಹೀಗೆ ಕಂಪೋನೆಂಟ್ಸ್ ಆಗಿ ಡಿವೈಡ್ ಮಾಡೋದ್ರಿಂದ ಯಾವ್ಯಾವ ಪೇಷಂಟಿಗೆ ಯಾವ್ಯಾವ ರೀತಿ ಅಗತ್ಯವಿರುತ್ತೋ ಆ ಕಂಪೋನೆಂಟ್ಸ್ ಅವರಿಗೆ ಕೊಡ್ತಾರೆ. ಸೊ ಹಾಗಾಗಿ ಒಬ್ಬರು ಡೊನೇಟ್ ಮಾಡಿದರೆ 3 ಜನಕ್ಕೆ ಹೆಲ್ಪ್ ಆದಂಗೆ, ಜೀವ ಉಳಿಸ್ದಾಗೆ. ಹಾಗಾಗ್ಬಿಟ್ಟು ಎಲ್ಲರಿಗೂ 18 ವಯಸ್ಸಿನ ಮೇಲಿರೋರಿಗೆ, 60 ವರ್ಷದ ಒಳಗಿರೋರಿಗೆ, ಹೆಲ್ತಿ ಆಗಿರೋರಿಗೆ ರೆಗ್ಯುಲರ್ ಆಗಿ ಬ್ಲಡ್ ಡೊನೇಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು.